ಶಿವಣ್ಣ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಇನ್ನು ನನ್ನ ಆಸ್ತಿಗೆಲ್ಲ ಅವನೊಬ್ಬನೇ ಅಲ್ಲೇ ನಮ್ಮ ವಾರಸ್ದಾರ್ನು. ಹಾಂ, ನನಗೇನು ಮಕ್ಕಳ ಮರಿನಾ? ಹಾಂ, ನನ್ನ ನಾದಿನಿ ಮಗನ್ ತಾನೇ ಅವನು. ನಾನು ಸತ್ರ ಎತ್ತಾಕೋರಿಲ್ಲಮ್ಮ, ಎತ್ತಾಕೋರಿಲ್ಲ. ಆವತ್ತೇ ನಾನು ಸಾಕಂತೀನಿ ಅಂದೆ, ನೀನು ಕೊಡಲ್ಲ. ನನಗೂ ಒಬ್ಬ ಮಗನವನೇ, ಅವನ ಜೊತೆಗೆ ಇರ್ತಾನೆ, ದೊಡ್ಡವನಾಗ್ತಾನೆ ಅಂತ ಹೇಳ್ದೆ. ಅವನು ಯಾರೋ ಚಿಕ್ಕ ಮಗುವಾಗಿದ್ದಾಗ ನೋಡಿದ್ದವನು, ಒಂದಷ್ಟು ಹುಡುಗನಿದ್ದಾಗ. ಹಾಂ, ಆವತ್ತು ನಿಂಕ ನೀವು ಕರ್ಕೊಂಬರಿಲ್ಲ, ನಾನು ಬರೋಕ್ಕೆ ಹೋಗಿಲ್ಲ. ಇವಾಗ ನಂಗೆ ಶಿವನ ಅವಶ್ಯಕತೆ ಬಿದ್ದದಮ್ಮ, ನಾನು ಕರ್ಕೊಂಡು ಹೋಗ್ತೀನಮ್ಮ ನನ್ನ ಮಗನ.
ಅಲ್ಲಕ್ಕ, ಸಡನ್ನಾಗಿ ಹೋಗಿ ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಹೆಂಗಕ್ಕ?
ಅಯ್ಯೋ ಶಿವಪ್ಪ, ಏನು ಇವಾಗ ನಿಮ್ಗೆ ಆಸ್ತಿ ಇಬ್ಬರ್ಕ ಭಾಗ ಮಾಡ್ಬೇಕಂತನಾ? ವೆಂಕಟ್ರಾಮನ್ಕ ನಿನ್ಕ? ನೀನೇನು ಭಾಗ ಮಾಡಬೇಡಪ್ಪ, ನಿನ್ನ ಆಸ್ತಿ ನೀನು ಇಕ್ಕ. ಇವಾಗ ವೆಂಕಟ್ರಾಮನ್ ಎಲ್ರು ನನ್ನ ನಾದ್ನಿ ತಾನೇ, ನಮ್ಮ ಯಜಮಾನ್ರ ತಂಗಿ. ನಾನು ಅವನ್ನ ಕರ್ಕೊಂಡು ಹೋಗ್ತೀನಪ್ಪ. ನಾನು ಸತ್ರ ಮೊನ್ನಕ್ಕಾಗಕ್ಕೂ ನಂಗೆ ಯಾರೂ ಇಲ್ಲ. ನಿಮ್ಗೆ ತಿಳಿತಿತ್ತೇನದೆ?
ಅಕ್ಕ, ನಿನ್ನ ಹತ್ರ ಏನು ಮುಚ್ಚಿ ಮರೆ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಂಬಿಡಕ್ಕ. ನಾವು ಶಿವನ್ಕ ಗೌರಿ ಮಗಳಲ್ಲ ಅಂತ ನಂಗೆ ಯಾವತ್ತೂ ಹೇಳೇ ಇಲ್ಲಕ್ಕ. ಅವನು ನಮ್ಮನ್ನೇ ಅಮ್ಮನೂ ಅಪ್ಪನೂ ಅನ್ಕೊಂಡವನೇ, ನನ್ನ ತಮ್ಮನ ಮಗನು ಅಂತ ಅವನಿಗೆ ತಿಳಿದಕ್ಕ. ದಯವಿಟ್ಟು ನಿನ್ನ ಕಾಲು ಕಣ ಬೀಳ್ತೀನಿ, ಈ ಮಾತು ಮಾತ್ರ ಅವನಿಗೆ ತಿಳಿ ಕೊಡ್ತಕ್ಕ. ಅವನು ನನ್ನ ಮಗನಲ್ಲ, ನನ್ನ ತಮ್ಮನ ಮಗನು ಅಂತ. ಗೌರಿ ಮಗನ್ಕಿನ್ನ ಹೆಚ್ಚಾಗಿ ಸಾಕೊಳ್ಳಕ್ಕ, ಸಾಕೊಳ್ಳೆ ಇಲ್ದಿದ್ದು ಹೇಳ್ಕೊಡ್ದು.
ಅಲ್ಲ ಶಿವಪ್ಪ, ಹೇಳೇ ಇಲ್ಲ ನೀವು ಶಿವನ್ಕ ನಾವು ನಿಮ್ಮ ಅಪ್ಪನು ನಿಮ್ಮ ಅಮ್ಮನಲ್ಲ ಅಂತ? ಇಲ್ಲ ಅತ್ತಿಗೆ, ಹೇಳೇ ಇಲ್ಲ ನಾವು. ಒಂದ್ ದಿವಸಕ್ಕೂ ಅವ್ನು ಕೇಳು ಇಲ್ಲ, ನಾವು ಹೇಳು ಇಲ್ಲ.
ಈ ಸತ್ಯ ಮಾತ್ರ ಅವ್ನಿಗೆ ತಿಳಿ ಕೊಡ್ತಕ್ಕ, ತಿಳಿ ಕೊಡ್ದು. ನಮ್ಮ ಮಕ್ಕಳಿಗಿನ್ನ ಹೆಚ್ಚಾಗಿ ಸಾಕಿದ್ರೆ ಅವನ್ನ.
ಸಾಕಿದ್ದೀರಪ್ಪ, ನಾನು ಇಲ್ಲ ಅಂತ ಹೇಳಿಲ್ಲ. ಇವಾಗ ಅವನಿಗೂ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲಪ್ಪ. ನಾನು ಕರ್ಕೊಂಡು ಹೋಗ್ತೀನಪ್ಪ, ಕರ್ಕೊಂಡು ಹೋಗ್ತೀನಿ ನಾನು. ಹೇಳಕ್ಕೇನು ಹೋಗಲ್ಲ, ನಾನು ಕರ್ಕೊಂಡು ಹೋಗ್ತೀನಿ. ನನಗೂ ಆಸ್ತಿ ಪಾಸ್ತಿ ಅದೇ ದಂಡಿಯಾಗಿ ನಿಮ್ಗೂ ತಿಳಿಯೋದಲ್ಲ. ಹಾಂ, ಶಿವನವ್ರ ಅಪ್ಪ ಅಮ್ಮನ ಆಸ್ತಿ ಬೇಕಾದ್ರೆ ನೀವೇ ಇಕ್ಕಲ್ರಿ, ನಮ್ಗೇನು ಬೇಡ. ನಾನು ಕರ್ಕೊಂಡು ಹೋಗ್ತೀನಪ್ಪ, ನಂಗೆ ಅವ್ನು ಬೇಕು. ನನ್ನ ಮಣ್ಣಕ್ಕಾಗ್ಬೇಕಪ್ಪ, ನನ್ನ ಮಣ್ಣಕ್ಕಾಗಬೇಕು. ಅನಾಥ ಹೆಣ್ಣವಾಗಕ್ಕೆ ನಂಗೆ ಇಷ್ಟ ಇಲ್ಲ.
ಅಕ್ಕ, ಅದನ್ನು ನಾನು ಹೇಳೋದಲ್ಲ, ನಾನು ಹೇಳೋದಲ್ಲ, ಅವನ ಬಾಯಿಗೆ ಬರಬೇಕಲ್ಲಕ್ಕ. ಈ ಸತ್ಯ ಮಾತ್ರ ಹೇಳ್ಬೇಡಕ್ಕ, ನಾವು ಅವ್ರ ಅಪ್ಪನೂ ಅವ್ರ ಅಮ್ಮನಲ್ಲ ಅಂತ. ನಮ್ಗೆ ತಡ್ಕೊಳೋ ಶಕ್ತಿ ಇಲ್ಲ.
ಸರಿ, ಆಯ್ತು ಆಯ್ತು ಆಯ್ತು. ನೀವಿಬ್ರು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ರೆ ಆಯ್ತಾಯ್ತು. ನೀವೇ ಇನ್ನು ಮುಚ್ಚಿಕ್ಕಿದ್ಮೇಲೆ ಇನ್ನು ನಾನೇ ಕೇಳಲಿ, ಹೇಳಲ್ಲ. ನೀವಿಬ್ರು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ರಿ. ಇವಾಗ ವೆಂಕಟ್ರಾಮನ್ ಎತ್ತೋದ್ನು ಅಂತ?
ನನಗೆ ತಿಳಿದಿರೋರ್ಗೆಲ್ಲ ಹೇಳ್ತಾ ಇದ್ದೀನಕ್ಕ, ನನ್ನ ತಮ್ಮನೆಲ್ಲ ಕಾಣಿಸಿದ್ರೆ ಕರ್ಕೊಂಬರ್ರಿ ಕರ್ಕೊಂಬರ್ರಿ, ನೀವು ಎಷ್ಟು ದುಡ್ಡು ಕೇಳಿದ್ರೆ ಅಷ್ಟು ದುಡ್ಡು ಕೊಡ್ತೀನಿ ಅಂತ. ಯಾರನ್ನ ಕೇಳಿದ್ರು ಕಾಣಿಸಿಲ್ಲ ಕಾಣಿಸಿಲ್ಲ ಅಂತಾರಕ್ಕ. ನಾನು ಎಲ್ಲಂತ ಹೋಗಿ ಹುಡುಕ್ಲಕ್ಕ? ಪೊಲೀಸ್ ಸ್ಟೇಷನ್ಗೆ ಹೋದರೆ ಫೋಟೋ ಕೊಡ್ರಿ ಅಂತಾರೆ. ನಾವು ಯಾವತ್ತೂ ಫೋಟೋಗೆ ತೆಗಿಸ್ತೋರು ಅಲ್ಲ. ಹಿಂಗೆ ಅವನೇ ಹಿಂಗೆ ಅವನೇ ಅಂದರೆ ಹಿಂಗೆ ಎಷ್ಟೋ ಜನ ಇರ್ತಾರೆ, ನೀವು ಹಿಂಗೆ ಹೇಳಿದ್ರೆ ಹೆಂಗೆ ಅಂತಾರೆ. ನಾನು ಏನಕ್ಕ ಮಾಡಲಿ?
ಅದಕ್ಕೆ ಆ ಭಗವಂತನೇ ದಾರಿ ತೋರಿಸ್ಲಿ, ಆವಾಗ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಕ್ಕ. ಆವತ್ತು ಬರ್ತಾನೆ ಇವತ್ತು ಬರ್ತಾನೆ ಅಂತ.
ಓಹೋ ಓಹೋ, ಯಾರಪ್ಪ ಇವರು? ಹಾಂ, ರಾಮ್ಲು ಲಕ್ಷ್ಮಣ ಇದ್ದಂಗವ್ರೆ. ಓ ಬರ್ರಪ್ಪ, ಬರ್ರೆ ಬರ್ರೆ.
ಈಗಕ್ಕ ಈ ಕಡೆಗೆ ನಿಂತಿರೋ ಹುಡುಗನು ನನ್ನ ಮ ದೊಡ್ಡ ಮಗನ ಶಿವನು, ಆ ಕಡೆಗಿರೋನು ರುದ್ರನು.
ಓ ಶಿವರುದ್ರ, ಹ್ಞೂ ಹೆಸರು ಚೆನ್ನಾಗದಪ್ಪ, ಚೆನ್ನಾಗದೆ. ಏನೋ ಶಿವ, ಬಾರ ಇಲ್ಲಿ. ರುದ್ರ ಬಾರ. ನಾನು ಯಾರಂತ ತಿಳಿದೇನಪ್ಪ ನಿಮ್ಮಿಬ್ಬರಿಗೂ? ಇಲ್ಲ ತಿಳಿ ನಮ್ಕ. ನಿಮ್ಮಪ್ಪನ ಯಾವತ್ತನ ಹೇಳಿದ್ರೆ ತಾನೇ ಅಪ್ಪ. ಹಾಂ, ನಿಮ್ಗೊಬ್ಳು ಅತ್ತೆ ಅವಳಪ್ಪ, ಸೋದರತ್ತೆ ಅಂತ. ಹಾಂ, ನಾನು ನಿಮ್ಮ ಸೋದರತ್ತೆನಪ್ಪ, ದೊಡ್ಡತ್ತೆ. ಹೌದತ್ತೆ, ಒಂದ್ ದಿವಸನೂ ನೀವು ಬಂದಿಲ್ಲ ನಮ್ಮ ಮನೆಗ? ಇಲ್ಲಪ್ಪ, ಬಂದಿಲ್ಲ ಬಂದಿಲ್ಲ. ನಿಮ್ಮ ಅಪ್ಪನ ದೊಡ್ಡ ಮನುಷ್ಯನು, ನಿಮ್ಮ ಮದುವೆಗೂ ನಮ್ಮನ್ನು ಕೂಗಿಲ್ಲಲ್ಲಪ್ಪ, ನಮ್ಮನ್ನು ಕೂಗಿಲ್ಲಲ್ಲ. ಏನಪ್ಪ ಶಿವಪ್ಪ, ದೊಡ್ಡನಲ್ಲ ಮನೆಗೆ ನೀನು, ಎಷ್ಟು ಜವಾಬ್ದಾರಿ ಇರ್ತದೆ ಅಂತ. ಹಾಂ, ನಮಗೂ ಯಾರೂ ಇಲ್ಲಪ್ಪ, ನಂಗೆ ಮಕ್ಕಳು ಇಲ್ಲ, ಮರಿ ಇಲ್ಲ, ಯಾರೂ ಇಲ್ಲ. ನಮ್ಮ ಮನೆಗೆ ಬರ್ತೀಯನಪ್ಪ? ಹಾಂ, ನಮ್ಮ ಮನೆಗೆ ಬರ್ತೀಯಾ? ನಮ್ಗೆ ಅಷ್ಟು ಅಷ್ಟು ಆಸ್ತಿ ಅದೇ, ಅದನ್ನ ನೋಡ್ಕೊಂಡು ನಮ್ಮ ಮನೆಗೆ ಇರ್ತೀಯಾ? ಅತ್ತೆ, ನಾನು ಬರ್ಬೇಕಾ ನಿಮ್ಮ ಮನೆಗ? ಹ್ಞೂನಪ್ಪ, ರುದ್ರನ್ ಚಿಕ್ಕವನಲ್ಲ, ಏನಷ್ಟು ತಿಳುವಳಿಕೆ ಕಮ್ಮಿ ಅನ್ಕೊಂತೀನಿ, ನೀನು ದೊಡ್ಡವನು, ಬರ್ತೀಯನಪ್ಪ ನಮ್ಮ ಮನೆಗ? ಅತ್ತೆ, ನನ್ನ ತಮ್ಮನ್ ಬೇಕಾರೆ ಕರ್ಕೊಂಡೋಗತ್ತೆ, ನಾನು ಬರಲ್ಲ. ಏಯ್ ರುದ್ರ, ಹೋಗ್ ನೀನು. ಲೇ, ನಾನಾಗ ಹೋಗ್ಲೇ? ನಾನು ಹೋಗಲ್ಲ, ನೀನೇ ಹೋಗು ಬೇಕಾದ್ರೆ. ಹಾ, ಹೆಂಗೆ ಹೇಳ್ತಾ ನೋಡಿದ ನೀನು? ನಾನು ಬರಲ್ಲಪ್ಪ, ನಂಬರ್ನ ಬಿಟ್ಬಿಟ್ಟು, ನಮ್ಮ ಅಮ್ಮನ ನಮ್ಮ ಅಪ್ಪನ ಬಿಟ್ಬಿಟ್ಟು. ಓ, ನನ್ನ ಫ್ರೆಂಡ್ಗಳಿಗೆಲ್ಲ ಏನು ಹೇಳ, ನೀನೇ ಹೋಗು ನೀನೇ ಹೋಗು. ಏ ಹೋಗಲೇ ಹೋಗ, ನಾನು ಹೋಗಲ್ಲ. ಚಿಕ್ಕ ಹುಡುಗನಾಗಿಂದ ಇರೋದು ಈ ಊರಾಗ, ಸಡನ್ ಆಗಿ ಬೇರೆ ಊರಿಗೆ ಹೋಗು ಅಂತಂದ್ರೆ ಆತದೇನಾ? ಹಾ, ಆತದಾ? ಏ ನಾನು ಹೋಗಲ್ಲ, ಹೋಗಲೇ, ನೀನೇ ಹೋಗು ನೀನೇ ಹೋಗು. ಲೇ ಶಿವ, ನಿಂಗೆ ಫ್ರೆಂಡ್ಗಳು ಕಮ್ಮಿ ತಾನೇ ಇರೋದ, ನೀನು ಹೋಗು, ನಿಂಗೆ ಸರತದಲ್ಲಿ. ಅತ್ತೆ, ಏನ್ ಬೇಜಾರು ಮಾಡ್ಕೊಂಬೇಡ ನೀನು, ನೀನು ಇಲ್ಲೇ ಇರು, ನಾವು ಆವಾಗ ಹೋಗಿ ನಿಮ್ಮೂರಾಗ ನೋಡ್ಕೊಂಬತ್ತೀರಿ. ನಾವು ಹೋಗೋಕ್ಕಾಗಲ್ಲತ್ತೆ, ಯಾಕಂತಂದ್ರೆ ನಾವು ಚಿಕ್ಕ ಹುಡುಗರಾಗಿಂದ ಇಲ್ಲೇ ಇರೋದು. ಸಡನ್ ಆಗಿ ಊರು ಬಿಟ್ಟು ಹೋಗ್ಬೇಕಂತಂದ್ರೆ ನಮ್ಗೂ ಅಷ್ಟು ಕಷ್ಟ ಆಗ್ತೈತೆ, ಆಗಲ್ಲತ್ತೆ. ನಾವೆಲ್ಲೂ ಹೋಗಲ್ಲ, ನಮ್ಮ ಅಮ್ಮನ ನಮ್ಮ ಅಪ್ಪನ ನಮ್ಮೂರ್ನ ಬಿಟ್ಟು. ಏನ್ ಬೇಜಾರು ಮಾಡ್ಕೊಂಬೇಡತ್ತೆ. ನೀನೇನ್ ಹೇಳ್ತೀಯ ರುದ್ರ? ಇಲ್ಲತ್ತೆ, ಬೇಜಾರು ಮಾಡ್ಕೊಂಬೇಡ, ನೀನ್ ಎತ್ತು ಹೋಗ್ಬೇಡ, ಇಲ್ಲೇ ಇರು ನೀನು. ಏನಪ್ಪ ನಿನ್ನ ಮಕ್ಳು ಹಿಂಗ್ ಮಾತಾಡ್ಬಿಟ್ರಲ್ಲೋ? ಹಾ,
ಬೆಳ್ದಿರೋ ಊರು ಬಿಟ್ಬಿಟ್ಟು ಬರ್ತಾರೇನಕ್ಕ ಬೇರೆ ಊರ್ಕ? ಹಾಂ, ಹಂಗೇನೋ ಮಾಡಂಗಿದ್ರೆ ಚಿಕ್ಕ ಮಕ್ಳಾಗೆ ಕರ್ಕೊಂಡು ಹೊಟ್ಟೋಗ್ಬಿಡ್ಬೇಕು, ಅಲ್ಲೇ ಬೆಳೆಸ್ಬೇಕು ವಾತಾವರಣಕ್ಕೆ ಜನಗಳಿಗೆ ಎಲ್ಲ ಒಕ್ಕಂತಾರೆ.
ಆವತ್ತೆ ಕೇಳದ್ನಲ್ಲಪ್ಪ, ನೀವೇ ಕೊಡಲ್ಲ ಅಂತಂದ್ರೆ.
ಹ್ಞೂ, ಹೆಂಗೋ ರುದ್ರನ ಇದ್ನಲ್ಲ, ಇಬ್ಬರು ಜೊತೆಗಿರ್ತಾರೆ ಅಂತ ಅನ್ಕೊಂಡ್ರೆ ಇವಾಗ ದೊಡ್ಡವ್ರು ಆಗೋಗವ್ರೆ, ಇನ್ನು ಹೋತಾರ? ಸ್ವಂತ ಅವ್ರ ಅತ್ತೆನೇ ಹೆಣ್ಣು ಕೊಟ್ಟಿರಮ್ಮನು ಬರ್ರಿ ಅಂತಂದರೆ ಇವನು ಹೋಗಿಲ್ಲ, ನಾನು ಹೋಗಲ್ಲ ಅಂತನು.
ಅದ್ಗೆ ಒಂದು ಕೆಲಸ ಮಾಡು, ನಿಂಗೆ ಊರಾಗ ಬೆಳಗ್ಲಿಕ್ಸ್ಬೇಕು, ಮನೆ ಹತ್ರ ನೋಡಬೇಕು ಅಂತ ನಂಗಿದ್ರೆ ಹುಡುಗರು ಹೋಗಿ ನೋಡ್ಕೊಂಡು ಬೆಳಗ್ಲಿಕ್ಬಿಟ್ಟು ಬರ್ತಾರೆ. ನೀನು ನಮ್ಮನೆಗೆ ಇದ್ಬಿಡತ್ಗೆ, ಎಲ್ಲೂ ಹೋಗ್ಬೇಡ ನೀನು, ನಮ್ಮನೆಗೆ ಇರು.
ಹೂನಕ್ಕ, ಗೌರಿ ಹೇಳ್ತಾರ ಮಾತು ನೂರಕ್ಕೆ ನೂರು ಸತ್ಯ. ನೀನು ಇಲ್ಲೇ ಇದ್ಬಿಡಕ್ಕ, ಎತ್ತು ಹೋಗ್ಬೇಡ ನೀನು, ಇಲ್ಲೇ ಇದ್ಬಿಡು.
ಅಯ್ಯೋ, ಮನೆ ತೋಟ ಎಲ್ಲ ಓದೋದಲ್ಲಪ್ಪ. ಹಾಂ, ಒಂದು ಕೆಲಸ ಮಾಡ್ರಿ, ನಂಗೆ ಓಡಾಡಕ್ಕ ಶಕ್ತಿ ಇರೋವರೆಗೂ ನಾನು ಅಲ್ಲೇ ಇರ್ತೀನಿ, ಆಮ್ಯಾಕ ಇಲ್ಲಿಗೆ ಬಂದ್ಬಿಡ್ತೀನಿ. ಇವಾಗ ಇಬ್ಬರನ್ನೂ ಹುಡುಗರು ನನ್ನ ಜೊತೆ ಕಳಿಸ್ರಿ, ನಾನು ತೋಟದಾಗ ಅಷ್ಟು ಬೆಳೆ ಇಕ್ಸ್ಕೊಂತೀನಪ್ಪ.
ಆಯ್ತಕ್ಕ, ಆಯಿತು, ಹಂಗೆ ಮಾಡಿ. ತೋಟದಾಗ ಬೆಳೆ ನಿಲ್ಸ್ಕೊಂಡ ಕಳ್ಸಿರಂತೆ ಹುಡುಗರನ್ನ. ಹ್ಞೂ ಬಾಕ, ಮನೆ ಕುತ್ತಕ್ಕೆ ಹೋಗೋಣ ಬಾ, ಹೋಗೋಣ.
ಓ, ಆಮೇಲೆ ಬರ್ತೀನಿ ನಡಿಯಪ್ಪ, ಆಮೇಲೆ ಬರ್ತೀನಿ ನಡಿ. ಏನು ಮಾಡ್ತಾವಳಪ್ಪ ಅಂಬುಜಿ?
ಅವರಕ್ಕ ಎಲ್ಲ ಮನೆಗ?
ಮಗಳಿಗೆ ಮದುವೆ ಮಾಡ್ದೇನಪ್ಪ?
ಇಲ್ಲಕ್ಕ, ಯಾವುದು ಸಿಟ್ಟಾಗಿಲ್ಲ, ಮಾಡಿಲ್ಲ.
ಹ್ಞೂ ಬರ್ತೀನಿ ನಡಿಯಪ್ಪ, ಬರ್ತೀನಿ ನಡಿ.
ಬಿದತ್ಯ ಬಿದತ್ಯ ನೀನು ಅಂದಿತ ಬಿದತ್ಯ ಬಿದತ್ಯ.
ಏನು ಮಾಡ್ತಾ ಇರೋದು ಇಬ್ರು? ಯಾರಮ್ಮ ನೀನು ಎತ್ಕೊಂಡಿರೋದು? ಯಾರು ಎತ್ಕೊಂಡಿರೋದು ನಿನ್ನ? ಯಾವ್ದಪ್ಪ ಇದು ಭಾಷೆ, ಯಾವ್ದೋ ಇದು ಭಾಷೆ, ನಂಗೊಂದು ಅರ್ಥ ಆಗಲ್ಲ. ಇದೇನಣ್ಣ ಇದು ಕೊಡೆ ಎಲ್ಲಿಂದ ಇದೇಕ ಉಲ್ಟಾ ಇಟ್ಕೊಂಡಿದ್ಯಾ?
ಇದೇನ ಮಾಮ ತೆತ್ತಡಿ ಅಂಗಿ ಕನಿದ್ಯಾ?
ಸರಸ್ವತಿ, ಏನ್ ಮಾಡ್ತಾ ಇದೀಯ ನೀನ? ಹಾ,
ಇಲ್ಲ ಕೂತಾಡಿದ್ದೀನಿ. ನೀನಾಕ ಕೊರೆನ ಅಂಗಿ ಕಣ್ಣಿರೋದ?
ಅಯ್ಯೋ ನೀರು ನೀರು ಸಂಗ್ರಹಣೆ ಮಾಡ್ತಾ ಇದ್ದೀನಿ ನಾನು. ಒಳಗಾಗಕ್ಕ ಒಳಕ ಮಳೆ ಇಲ್ಲ ಮಾರಿಲ್ಲ ಎಲ್ಲ ಹಿಂದಕ್ಕೆ ಹೋಗ್ಬಿಟ್ಟಲ್ಲ, ಅದಕ್ಕೆ ಛತ್ರಿ ಹಂಗೆ ಇಕ್ಕೊಂಡ್ರೆ ಮಳೆ ಎಲ್ಲ ಅದ್ರಾಗ ಬಿಡ್ತದೆ. ಅದೇ ನೆಲ್ಗೊಳಗೆ ಹೊಲ್ದಾಗ ಹಾಕೋದು.
ಅಯ್ಯೋ ಮಳೆ ಬಿದ್ರೆ ಹೊಲ್ದಾಗ ಬೀತದ್, ನೀ ಕಲ್ಲಿಡಿರೋ ತಡಿ ಮಾಡೋದನ್ನ ತಡೆನಾ?
ಏ ಗಾಳಿ ಹೇಳ್ಬೋದೆ, ನಿಂಗೇನು ತಿಳಿಯಲ್ಲ. ಇಲ್ಲ ಇಲ್ಲ ಇಡ್ಕ, ನೀರು ಬಿಟ್ರೆ ಮಳೆ ಎದ್ಕೊಂಡಾಗ ಹೊಲ್ದಾಗ ಹಾಕ್ಬಿಟ್ಟು ಬರ್ಬೇಕು ನೀನು. ಏನಪ್ಪಯ್ಯ ಲೇ, ಎಲ್ಲ ನಿಮ್ಮ ಚಿಚ್ಚೆ ಏನ್ ಮಾಡ್ತಾವ? ನಿಮ್ಮ ಚಿಚ್ಚಿನ ನಿಮ್ಮ ಚಿಚ್ಚಪ್ಪನ ಇಬ್ರೇನ? ಹಾ, ಊರ್ಗೆ ಹೋದ್ಯಾ ನೀನು? ಊರ್ಗೆ ಹೋದ್ರೆ ಕೇಳ್ದೆ ಅಂತ ಹೇಳ. ಅಲ್ಲೆಲ್ಲ ಊರ್ಗೆ ಹೋಗ್ದಿರ ನೀನ್ ಯಾಕೆ ಇಲ್ಲಿರೋದು? ಹಾ, ಆ ಊರ್ನಾಗ ಹೇಳಿದ್ರೆ ಅಲ್ಲಿರ್ಬೇಕಮ್ಮ ಸಾವಿತ್ರಮ್ಮ, ನಾನು ಅಲ್ಲೇ ಇರ್ಬೇಕು. ಏ ಸಾವಿತ್ರಿ, ಸಾವಿತ್ರಿ, ಏನಕ್ಕ ಸರೋಜಕ್ಕ ಒಲೆ ಮೇಲೆ ಇಟ್ಟಿಬಿಟ್ಟು ಇಲ್ಲಿ ಬಂದ್ಬಿಟ್ಟೆ? ತೊಳ್ಸೋರೇ? ಯಾಕೆ ತೊಳ್ಸೋರ? ನೀನು ಅಲ್ಲೇ ಇದ್ದಲ್ಲಕ್ಕ, ಅದಕ್ಕೆ ತೊಳಸ್ತೀಯೇನು ಅಂತ ಈ ಕಡೆಗೆ ಬನ್ನಿ. ನೀನ್ ತಾನೇ ಕುದಿಯಾಕಿದ್ವ, ನೀನೇ ತೊಳ್ಸ್ಬೇಕಲ್ಲ. ಹೋಗ್ ಹೋಗ್ ತೊಳ್ಸೋಗು. ಓ ಐದು ತಿಂಗಳಾಗೋದಲ್ಲ, ಇನ್ನೆಂತ ಬಾಣಂತಿ, ಹೋಗ್ ತೊಳ್ಸೋಗೆ. ಶ ಶ ಯಾವುದೇ ನಾಯಿ ಯಾವಾಗಲೂ ಬ ಬ ಬ ಬ ಅಂತ ಇರ್ತದೆ. ಥೇ ಕೇಳಿ ಕೇಳಿ ಕಿವಿ ತೂತೆ ಹೋಗ್ಬಿಟ್ಟವೆ. ಏ ಸರಸ್ವತಮ್ಮ, ಆ ಕೊಡೆ ಎತ್ತಿ ಬಿಸಿರು ಹೇಳ್ತೀನಿ ನಾಯಿಕ. ಸರಿಕ ತೊಳಸ್ತೀನಿ. ಓ ಮೊನ್ನೆ ಹೇಳಿಲ್ಲ ನಿಂಕ ಮಾತ್ರೆಗಳಷ್ಟು ನಿಜವಾಗ ಮಾತಾಡು ಅಂತ. ಅಯ್ಯೋ ನಾನೇ ಮಾತಾಡ್ನಂತ ನನ್ನ ಮೇಲೆ ಜಾಗಕ್ಕೆ ಬಂದಿದ್ಯಮ್ಮ ಸರಸ್ವತಮ್ಮ. ನಾನೇನ ಮಾತಾಡ್ತೀನಮ್ಮ, ನೀನು ಹೇಳಮ್ಮ. ಏನ್ ನಾನು ಮಾತಾಡೋಬಿಟ್ಟೆ ನಾಯಿ ನಾಯಿ ಅಂತೀಯ? ಓ ನಾಯಿ ಸುದ್ದಿನಾ? ಆಗ ಆಗ ಅಲ್ವತ್ತ ನೋಡಿ, ಅಲ್ವತ್ತ ನೋಡಿ, ಅವಾಗ ಅಲ್ಲೇ ನಿಂತ್ಕೊಂಡ್ಬಿಟ್ಟದ ನೋಡಿ. ಬಯಾನ್ ಯಾವಾಗಲೂ ಬೋಗಲ್ತಾ ಇರೋದೆ ಬೋಗಲ್ತಾ ಇರೋದೆ. ಹೇ ಏನಮ್ಮ ಸರಸ್ವತಮ್ಮ, ಕಲಿಯಲ್ಲಿ ಎದ್ಕೊಂಡು ಆಗಕ್ಕಾಗಲ್ಲೇನಮ್ಮ?
ಮಾಮ ನಾಯಿ ಬಂದಿಲ್ಲ, ನಿನ್ ನಾಯಿ ನಾಯಿ ಅಂತ ಇದೀಯಾ? ಎಲ್ಲ ನಾಯಿ ಇಲ್ಲ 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 ನಾಯಿ ಬಂದಿಲ್ಲ.
ಓ ಒಳ್ಳೋಯ್ತಮ್ಮ, ಒಳ್ಳೋಯ್ತು. ಶ ಶ ಐ ಹೋಗ್ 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 ಹೋಗ.
ಟೈಮ್ ಬರ್ಲಿರು, ನೀನು ಕೇಳ್ತೀನಿ. ಓ ಬದಾದ ಬದಾದ. ಹ್ಞೂ ಬಂತು ಬಂತು. ಐ ಶ ಶ ಓ ಓ ಓ ಓ ಓ ನಿಮ್ಮ ಮನೆ ಹತ್ರ ಹೋಗು. ಕಂಚಿ ಮುಂಡೆ ಮತ್ತೆ ತಕೊಂಬಂತು. ಹೋಯ್ತು ಹೋಯ್ತು, ಹೊಲ್ದೋಯ್ತು ಸಸ್ಬದಮ್ಮ, ಹೊಲ್ದೋಯ್ತದು. ಅದು ಎಷ್ಟೇ ಅದ್ರ ಕತೆ. ಬೋಗ್ಲ ನಾಯಿ ಕಚ್ಚಲ್ಲಮ್ಮ, ಕಚ್ಚ ನಾಯಿ ಬೋಗ್ಲಲ್ಲ, ಅದು ಹಂಗೆ ಅದು. ಯಾವಾಗ ನೋಡು ಬೂಗಲ್ತಾ ಇದ್ದದು ಅಷ್ಟೇ ಅದ್ರ ಕೆಲಸ.
ಏ ನಾಯಿ ಇಲ್ಲ ಏನು ಇಲ್ಲ, ಹೋಗು. ನಿನ್ ನಾಯಿ ನಾಯಿ ಅಂತ ಹೇಳಿಯ, ನಾಯಿನೇ ಬಂದಿಲ್ಲ.
ಓ ಏನಪ್ಪಯ್ಯ, ಏಯ್ ಮಾತಾಡ.
ನದಮಮ್ಮ ನೀ ಎತ್ತೋಡೆ ಅತ್ತೆ ತಿಳ್ಕೊಂತಾಣ ಅವನು, ಯಾರು ಹಿಂಗ್ ಮಾತಾಡ್ತಾವ್ರೆ ಅಂತ.
ಚಂದ ಮಾಮ ಚಕ್ಕುಲಿ ಮಾಮ ನನ್ನ ನೋಡಿ ನಗುತ್ತಾನೆ. ಚಂದ ಮಾಮ ಚಕ್ಕುಲಿ ಮಾಮ ನನ್ನ ನೋಡಿ ನಗಿತಾನೆ. ಓ ನೀನ ಹೇಳು ಹೇಳ, ನೀನೇ ಹೇಳ. ಓ ಏನೋ ಕೃಷ್ಣ, ಏನೋ ಮಾತಾಡಿಸ್ತಾ ಇದೀಯಾ? ಗುಣದ ಗುಣದ ಏನಪ್ಪ ನಿಂಗೆ ಕಮ್ಮಿ ಆಗಿರೋದು? ಗುಣದ ಒಂದ್ ಐವತ್ತು ರೂಪಾಯಿ ಕಾಸಿದ್ರೆ ಕೊಡು ಗುಂಡತೆ, ನಿನ್ನ ಹೆಸರು ಹೇಳ್ಕೊಂಡು ಮೂರು ದಿವಸ ಎಣ್ಣೆ ಕುಡಿತೀನಿ. ಏ ಹೋಗ್ಬಿಡ್ತೀಯಲೇ ನಿಂದೆ, ಅನ್ಯಾಯವಾಗಿ ಹೋಗ್ಬಿಡ್ತೀಯ, ಯಾಕೋ ಹಿಂಗೆಲ್ಲ ಮಾಡ್ತಾ ಇದೀಯಾ? ಹಾ ಗುಣದ, ನಾನು ಅನ್ಕೊಂತೀನಿ ಬಿಡ್ಬಿಡ್ಬೇಕು ಇನ್ನು ಕುಡಿ ಕುಡ್ದು ಎಣ್ಣೆ ಅಂತ. ಅದು ಏನು ಮಾಡೋದು ಗುಂಡತ್ತೆ, ರಾತ್ರಿ ಮಲ್ಕೊಂಡೊತ್ನಾಗ ನಾಳೆಯಿಂದ ಎಣ್ಣೆ ಕುಡಿ ಕುಡ್ದು ಅನ್ಕೊಂತೀನಿ. ಏನು ಮಾಡೋದು, ಬೆಳಗ್ಗೆ ಎದ್ದಿದ ತಕ್ಷಣ ಕೂಗ್ತಾ ಇರ್ತದೆ ಕೂಗ್ತಾ ಇರ್ತದೆ, ಅದಕ್ಕೆ ಅದರಿಂದನೇ ಹೊರಟೋಗ್ಬಿಡ್ತೀನ. ಬೆಳಗ್ಗೆಯಿಂದ ಸಾಯಂಕಾಲ ಫುಲ್ಲಾಗಿ ಇರ್ತೀನ. ರಾತ್ರಿ ಮಲ್ಕೊಂಡು ಹೊತ್ನಾಗ ಇನ್ನು ಕುಡಿ ಕುಡ್ದು ಅನ್ಕೊಂತೀನಿ, ತಿರ್ಗಿ ಬೆಳಗ್ಗೆ ಏದ್ದೇಳ ಬೆಳಗ್ಗೆ ಕೂಗ್ತದೆ. ನಾನು ಏನು ಮಾಡಿ ಹೇಳು, ನೀನೇ ಹೇಳು. ಅಯ್ಯ ನೀನು ಮತ್ತೆ ಹೋಗು, ನೀನು ಹೇಳೋ ಮಾತುಗಳು ಅಯ್ಯ ನಿನ್ ಕೇಸ್ ಸರಿ ಹೋಗ. ಯಾರೋ ನೀನು ಎತ್ಕೊಂಡಿರೋದು? ಹೇಯ್ ನೋಡ್ದ ಅವನ ಮಾತಾಡ್ತಾನೇನ? ಓ ನಿನ್ನ ಯಾರು ಎತ್ಕೊಂಡಿರೋದು?